ಪಕ್ಕಾ ಬರುತ್ತೆ ಸರ್. ಅದು ನಾನು ಅವಾಗಲೇ ಹೇಳ್ದಂಗೆ, ರೋಹಿತ್ ಹೇಳಿದ್ರು ಬ್ಯಾಕ್ವರ್ಡ್ಸ್ ಪ್ಲಾನ್ ಆಗಿದೆ ಅಂತ. ಇವತ್ತಿಂದ day one to day almost last day of ಶೂಟ್ವರೆಗೂ ಏನೇನು ಮಾಡಬೇಕೆಲ್ಲ ಪ್ಲಾನ್ ಬ್ಯಾಕಪ್ ಇಟ್ಕೊಂಡೆ. ಸಿ, ಕೆಲವೊಂದು ಸರ್ಕಮ್ಸ್ಟೆನ್ಸಸ್ ಏನು ಮಾಡೋಕ್ಕಾಗಲ್ಲ, ಅದನ್ನೆಲ್ಲ ಬ್ಯಾಕಪ್ ಇಟ್ಕೊಂಡೇ ಮಾಡಿರೋದು. ಬಟ್ ಬೇರೆ ಸಿನಿಮಾ ಅನೌನ್ಸ್ ಮಾಡೋರು ಯಾರು ಸುಮ್ಮನೆ ರಿಲೀಸ್ ಡೇಟ್ ಅನೌನ್ಸ್ ಮಾಡಲ್ಲ, ಅದಕ್ಕೆ ಟಾರ್ಗೆಟ್ ಮಾಡಿರ್ತಾರೆ. ಕೆಲವೊಂದು ಸಿಚುವೇಶನ್ಗಳು ಆಗಲ್ಲ ಸರ್ ಅದನ್ನ. ಬಟ್ ಇದರಲ್ಲಿ ನಾವು ಜಯಣ್ಣ ಅವ್ರು ಹೇಳ್ದಂಗೆ ನಾವೇನು ಟಿವಿ ಬಿಸ್ನೆಸ್ ಆಗಬೇಕು ಅಥವಾ OTT business ಫಸ್ಟೇ ಆಗ್ಬೇಕು, ಆಮೇಲೆ ಬರ್ತೀವಿ ಅನ್ನೋದಿಲ್ಲ. Done for the theatre, theatre ನಮ್ಮ ಫಸ್ಟ್ ರೆವೆನ್ಯೂ, ಅದಂತೂ ಗ್ಯಾರಂಟಿ. ಈಗ ಸೊ ನಾನು ಮಾಡಲೇಬೇಕು ಉತ್ತರಾಖಂಡ. ಸದ್ಯಕ್ಕೆ ನಿಮಗೆ ಗೊತ್ತಿರಂಗೆ ಶಿವಣ್ಣಂಗೆ ಹುಷಾರಿಲ್ಲ. ಆಮೇಲೆ ಅದು ತುಂಬ ಮಲ್ಟಿ ಕಾಸ್ಟ್ ಸಿನಿಮಾ, ಒಂದು 9-10 ಜನ ದೊಡ್ಡ ದೊಡ್ಡ ಆರ್ಟಿಸ್ಟ್ ಇರೋ ಸಿನಿಮಾ, ಎಲ್ಲ ಡೇಟ್ಸು ಅಲೈನ್ ಆಗ್ತಿಲ್ದಿರೋ ಕಾರಣದಿಂದ ಸೊ ನಾವು ಅದಕ್ಕೆ ಮತ್ತೆ ಮಾಡಲೇಬೇಕು. ಅದು ಅರ್ಧ ಶೂಟ್ ಆಗಿ ಒಂದು 35% ಶೂಟ್ ಆಗಿದೆ. ಸೊ ನಾವು ಹೋಗ್ಲೇಬೇಕು, ಪಕ್ಕ ಈ ಡೇಟ್ ಬಂದೇ ಬರ್ತೀವಿ ಸರ್. ನಿಮಗೆ ಅದೇ ನಾನು ಹೇಳಿಲ್ಲ, ಇದು ಸ್ಟಾರ್ಟ್ ಆದಾಗ ಹಂಗೆ ಅನ್ಕೋತಾರೆ, ಒಂದೇ ಡೈರೆಕ್ಟರ್ ಎರಡು ಪಿಕ್ಚರ್ ಒಂದೇ ಟೈಮಲ್ಲಿ ಇದು ಮಾಡ್ತಾರೆ, ಅದೇ ಇದೆ. ಈಗ ಏನಾಗಿದೆ ಅಲ್ಲಿ, ನಾನು ನಿಮ್ಗೆ ಹೇಳ್ದಂಗೆ ಮಲ್ಟಿ ಸ್ಟಾರ್ ಕಾಸ್ಟ್ ಇದ್ದಾರೆ ಒಬ್ರು. ಆಮೇಲೆ ಅಲ್ಲಿ ಆಲ್ಮೋಸ್ಟ್ ಆ ಸಿನಿಮಾದ ಏನು ವಿಭಿನ್ನ ಅಂದ್ರೆ, ಶಿವಣ್ಣನಿಂದ ಹಿಡಿದು ಡಾಲಿ ಆಗಿರ್ಲಿ, ಒಂದೇ ಒಂದೇ ಸೀನಲ್ಲಿ ಆಲ್ಮೋಸ್ಟ್ ಎಲ್ಲರೂ ಇರ್ತಾರೆ. ಸೊ ಡೇಟ್ಸ್ ಅಲೈನ್ ಆಗ್ಬೇಕು ಫಸ್ಟ್ ಆಯ್ತು. ಶಿವಣ್ಣಂಗೆ ಸ್ವಲ್ಪ ಹುಷಾರಿಲ್ಲದಿರೋದ್ರಿಂದ ಅವ್ರು ವಾಪಸ್ ಯಾವಾಗ ಬರ್ತಾರೆ, ಅವರ ಅಣ್ಣ ಯಾವಾಗ ಡೇಟ್ ಕೊಡ್ತಾರೆ, ನಾವು ರೆಡಿ ಇರ್ತೀವಿ. ಅದೇ ಟೈಮಲ್ಲಿ ನೆಕ್ಸ್ಟ್ ಡಾಲಿ ಅವ್ರ ಮದ್ವೆನೂ ಇದೆ. ಸೊ ಎಲ್ಲ ನೋಡ್ಕೊಂಡು ಪ್ಲಾನ್ ಮಾಡ್ತೀವಿ. ಅದು ನೆಕ್ಸ್ಟ್ ಇಯರ್ ಪಕ್ಕ ರಿಲೀಸ್ ಆಗೇ ಆಗುತ್ತೆ ಸರ್. ಯಾವುದು ನಿಂತಿಲ್ಲ, ಅದೆಲ್ಲ ವದಂತಿಗಳು ಅಷ್ಟೇ. kannada ಅಂದ್ರೆ ಕನ್ನಡನೇ. ಪ್ಯಾನ್ ಇಂಡಿಯಾ ಮಾಡಬೇಕು ಅಂದಾಗ ಪ್ಯಾನ್ ಇಂಡಿಯಾ ಮಾಡ್ತೀವಿ. ಈಗ PRK ಇಂದ ಮಾಡೋದಾಗ್ಲಿ ಅಥವಾ ಜಯಣ್ಣ ಸಂಸ್ಥೆಯವರಿಂದ ಮಾಡೋದಾಗ್ಲಿ, kannada ಅಂತಾನೆ ಮಾಡಿರೋದು. ಬೇರೆ ಭಾಷೆಯಲ್ಲಿ ಅನೌನ್ಸ್ ಮಾಡಿ ಬರೀ ಕನ್ನಡದಲ್ಲಿ ಮಾಡಿರೋದು ಆ ಥರ ಇಲ್ಲ. ಪ್ಯಾನ್ ಇಂಡಿಯಾ ಮಾಡೋರು ಅವ್ರು ಆ ಒಂದು ಏನಂತ ಕನ್ಸು ಕಟ್ಕೊಂಡು ಮಾಡಿರ್ತಾರೆ ಸರ್, ಅದರಲ್ಲೇನು ತಪ್ಪಿಲ್ಲ. ಬಟ್ ಈ ಸಿನಿಮಾ ಪಕ್ಕಾ kannada and native kannada, Bangalore under belly ಅಂತ ಏನಂತಾರೆ, ಅಲ್ಲಿ ನಡೆಯೋ ಕತೆ. ಸೊ ಬೇರೆಯವ್ರಿಗೆ ಮಾಡಬೇಕು ಅಂದ್ರೆ ರೀಮೇಕ್ ರೈಟ್ಸ್ ಆಲ್ವೇಸ್ ಅವೈಲೇಬಲ್ ಇರುತ್ತೆ. ಬಟ್ ನಾವು ಬೇರೆ ಭಾಷೆಗೆ ಡಬ್ ಮಾಡೋದಾಗ್ಲಿ ಆ ಒಂದು ನೋ ಥಾಟ್ಸ್, ಅದು ಆ ಥರ ಏನು ಥಾಟ್ಸ್ ಇಲ್ಲ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.